Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಅಮೃತಧಾರೆ ಸೀರಿಯಲ್ನ ಬುಧವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ತುಂಬಾ ಬೇಗ ಶುರು ಮಾಡ್ಕೊಳ್ಳೋಣ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ಹಿಂದೆನೇ ಹೇಳ್ದಾಗೆ ಸದಾಶಿವ್ ಅಂದರೆ ಭೂಮಿಕಾ ಅವ್ರ ಅಪ್ಪ ಇದ್ದವರು ಗೌತಮ್ ಅವ್ರ ತಾಯಿ ಕಾಲಿಗೆ ಬಿದ್ದಿರ್ತಾರೆ. ಆವಾಗ ಎಲ್ಲರೂ ಯಾಕೆ ಅಂತ ಕೇಳಿರ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಅವರು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇರ್ತಾರೆ. ನಾನು ಆ್ಯಕ್ಚುಲಿ ಓದ್ತಾ ಇದ್ದೆ. ಓದ್ತಾ ಇರುವಾಗ ನಾವು ಎಲ್ಲರ ಮನೇಲೂ ಕೂಡ ಊಟ ಮಾಡ್ತಾಯಿದ್ವಿ. ನಮ್ಮ ಮನೇಲಿ ನಮಗೆ ಮೂರೊತ್ತು ಊಟ ಮಾಡೋಷ್ಟು ಕೂಡ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಹಾಗಾಗಿ ಎಲ್ಲರ ಮನೇಲೂ ಊಟ ಮಾಡ್ತಾಯಿದ್ವಿ. ಹಾಗೆ ನಾವು ಭಾಗ್ಯಕ್ಕ ಅವ್ರ ಮನೆಗೂ ಕೂಡ ನಾನು ಊಟ ಮಾಡೋಕ್ಕೆ ಹೋಗ್ತಾ ಇದ್ದೆ. ಆದರೆ ಎಲ್ಲರ ಮನೇಲೂ ನಾವು ಊಟ ಮಾಡ್ತಿದ್ವಿ, ನಮಗೆ ಅಲ್ಲಿ ಅನ್ನ ಸಿಗ್ತಿತ್ತು ಅಷ್ಟೇ. ಆದರೆ ಭಾಗ್ಯಕ್ಕ ಅವ್ರ ಮನೇಲಿ ನಮಗೆ ಮೃಷ್ಟಾನ್ನನೇ ಸಿಗ್ತಾಯಿತ್ತು. ಸೊ ಅದಂತೂ ತುಂಬಾ ಖುಷಿ ವಿಚಾರ. ಹಾಗೆ ಅವರಿಗೆ ನಾನು ಓದ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಓದ್ತೀನಿ, ಹುಡುಗ ಚುರುಕಿದ್ದಾನೆ ಅಂತ ಹೇಳಿ ಭಾಗ್ಯಕ್ಕಂಗೆ ನನ್ನ ಮೇಲೆ ಏನೋ ಒಂಥರ ವಿಶೇಷ ಕಾಳಜಿ ಇತ್ತು. ಹಾಗಾಗಿ ಅವರು ಅವ್ರ ಅಪ್ಪನ ಹತ್ರ ಮಾತಾಡಿಬಿಟ್ಟು ನನ್ನ ಓದಿನ ಖರ್ಚನ್ನು ಕೂಡ ಅವರೇ ವಹಿಸ್ಕೊಂಡ್ರು. ನನ್ನ ಹಾಸ್ಟೆಲ್ ಫೀಸ್ ಇರ್ಬೋದು, ನಾನು ಓದೋದಿರ್ಬೋದು, ಎಲ್ಲದನ್ನು ಕೂಡ ಭಾಗ್ಯಕ್ಕನೇ ನೋಡಿಕೊಂಡ್ರು. ಅದಂತೂ ಯಾವತ್ತೂ ಮರೆಯೋದಕ್ಕೆ ಆಗೋದಿಲ್ಲ. ಇವ್ರದ್ದು ಒಂಥರ ವಿಶೇಷ ವ್ಯಕ್ತಿತ್ವನಪ್ಪ. ಇವಾಗ ಗೊತ್ತಾಗ್ತಾ ಇದೆ ಗೌತಮ್, ನೀನು ಯಾಕೆ ಇಷ್ಟು ಒಳ್ಳೆಯವನು ಅಂತ. ಇದು ನಿನಗೆ ಬೇರಿಂದನೇ ಬಂದ್ಬಿಟ್ಟಿದೆ. ದೇವರಂಥ ತಾಯಿಗೆ ಒಳ್ಳೆ ಮಗನೇ ಹುಟ್ಟಿದಾನೆ ಬಿಡು, ಆ ತಾಯಿಗೆ ತಕ್ಕಂಥ ಮಗ ನೀನು ಅಂತ ಹೇಳಿ ಹೇಳ್ತಾನೆ. ಹಾಗೆ ಅದಾಗಿದ ನಂತರ ಹಾಗೆಯೇ ನನಗೆ ಒಂದಿನ ಕೇಳಿದರು ಭಾಗ್ಯಕ್ಕ, ನೀನು ಓದಿ ಏನಾಗ್ತೀಯ ಅಂದಾಗ ನನಗೆ ಅದು ಆ ಟೈಮಲ್ಲಿ ಯಾಕೆ ಹೇಳಬೇಕು ಅಂತ ಅನ್ನಿಸ್ತೋ ಗೊತ್ತಿಲ್ಲ. ಆದರೆ ನಾನು ಸಡನ್ನಾಗಿ ನಾನು ಟೀಚರ್ ಆಗ್ತೀನಿ ಅಂತ ಹೇಳಿದ್ದೆ. ಆವಾಗ ಅವರು ಖಂಡಿತ ನೀನು ಟೀಚರ್ ಆಗು, ನಾನೊಂದು ಸ್ಕೂಲ್ನ ಕಟ್ಟಿಸ್ತೀನಿ, ಆ ಸ್ಕೂಲ್ನ ನಿನಗೇನೆ ಕೊಡ್ತೀನಿ, ಅಲ್ಲಿ ಜಾತಿ ಧರ್ಮ ಯಾವುದೇ ಒಂದು ದುಡ್ಡಾಗ್ಬೋದು ಏನೂ ಕೂಡ ಇರೋದಿಲ್ಲ, ಅದನ್ನು ನಿನ್ನ ಉಸ್ತುವಾರಿಗೆ ಕೊಡ್ತೀನಿ, ನೀನು ನೋಡ್ಕೋಬೇಕು ಅಂತ ಹೇಳಿ ಹೇಳಿದರು. ಅದೇ ರೀತಿಯಲ್ಲಿ ಅವರು ಅದಕ್ಕೆ ತಕ್ಕಂತಹ ಪ್ಲ್ಯಾನನ್ನು ಕೂಡ ಚಿಕ್ಕ ಪುಟ್ಟದಾಗಿ ಮಾಡ್ತಾಯಿದ್ರು. ಆದರೆ ಅಷ್ಟರಲ್ಲಿ ಏನೇನೋ ಆಗೋಯ್ತು, ಯಾವುದಾವುದೋ ವಿಚಾರಗಳಿಗೆ ಅದು ನಿಂತೋಯ್ತು. ಕೊನೆಗೆ ಆ ಒಂದು ವಿಚಾರದಿಂದ ಅವ್ರಿಗೆ ಮದುವೆ ಕೂಡ ಆಗೋಯ್ತು. ಹಾಗಾಗಿ ಅವ್ರ ಕನೆಕ್ಷನ್ನು ಕೂಡ ಅವರು ಎಲ್ಲೋ ಹೋದರು, ನಾನು ಕೆಲಸದ ವಿಚಾರವಾಗಿ ಎಲ್ಲೋ ಹೋದೆ. ಹಾಗಾಗಿ ಇಬ್ಬರಿಗೂ ಕೂಡ ಕನೆಕ್ಷನ್ ತಪ್ಪೋಗಿತ್ತು. ಆದರೆ ಇವತ್ತು ನೋಡಿ ತುಂಬಾ ಖುಷಿ ಆಯಿತು ನನಗೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆವಾಗ ಗೌತಮ್ ಇದ್ದನು, ಮಾವ ಆದರೂ ಕೂಡ ನೀವು ಇಷ್ಟು ದಿನ ಆದಮೇಲೆ ಅಮ್ಮನ ಕಂಡಿಡ್ದಿದ್ದೀರಲ್ಲ ಅಂತ ಅಂದಾಗ, ಏನು ಮಾಡೋದಪ್ಪ, ನಮಗೆ ಕಣ್ಣಿಗೆ ಹರಿಲಿಲ್ಲ ಅಂದರೂ ಕರಳಿಗಾದರೂ ಹರಿಯುತ್ತೆ ಕಣೋ ಗೌತಮ್, ಹಾಗಾಗಿ ಕಂಡಿಡ್ದೆ ಅಷ್ಟೇ ಅಂತ ಹೇಳಿ ಹೇಳ್ತಾನೆ. ಹಾಗೆ ಇನ್ನೊಂದು ಕಡೆ ಅಪೇಕ್ಷಾ ಇದ್ದವಳು ಬಾಲ್ಕನಿಯಲ್ಲಿ ನಿಂತಿರ್ತಾಳೆ. ಆವಾಗ ಮಲ್ಲಿ ಅಲ್ಲಿಗೆ ಬರ್ತಾಳೆ. ಅಪೇಕ್ಷಾ ಅವರು ಇಲ್ಲೇನು ಮಾಡ್ತಾ ಇದ್ದೀರಾ, ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರಲ್ಲ, ಹೋಗಿ ಮಾತಾಡ್ಸಲ್ವಾ, ಅವರು ಭಾಗ್ಯಮ್ಮನ ರೂಮಲ್ಲಿದ್ದಾರೆ, ಹೋಗಿ ಮಾತಾಡಿಸಿ ಅಂತ ಹೇಳ್ತಾಳೆ. ಆವಾಗ ಅವಳು ಇಲ್ಲ ನಾನು ಹೋಗೋಲ್ಲ ಅಂತ ಹೇಳ್ತಾಳೆ. ಓ ಗೊತ್ತಾಯ್ತು ಬಿಡಿ ನನಗೆ, ಇಷ್ಟು ದಿನ ಆದಮೇಲೆ ಬಂದಿದ್ದಾರೆ ಅಂತ ಮುಜುಗರ ಇದೆ ಅಲ್ವಾ, ಅದಕ್ಕೆ ಹೋಗ್ತಾ ಇಲ್ಲ. ಹಾಗೆ ಇಷ್ಟು ದಿನ ಅಥವಾ ಇನ್ನೊಂಗೂ ಆಗಿರ್ಬೋದು ನೋಡಿ, ಇಷ್ಟು ದಿನ ಆದಮೇಲೆ ಬಂದಿದ್ದಾರಲ್ವ, ಆ ಖುಷಿಗೆ ನಿಮಗೆ ಮಾತಾಡೋಕ್ಕೆ ಮಾತೇ ಬರ್ತಾ ಇಲ್ಲ ಅಂತ ಅನಿಸುತ್ತೆ, ಅದಕ್ಕೆ ಹೋಗ್ತಿಲ್ಲ ನೀವು, ಗೊತ್ತು ಬಿಡಿ ಇದೇ ಆಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ.
ಇದೇ ರೀತಿ ಮಲ್ಲಿ ಅವಳು ಮಾತಾಡಲಿ ಅಂತ ಹೇಳಿ ಕೆಲವೊಂದು ಸಜೆಷನ್ಸನ್ನು ಕೊಡ್ತಾ ಇರ್ತಾಳೆ. ಆವಾಗ ಕೊನೆಗೆ ಅಪೇಕ್ಷೆ ಕೋಪ ತಡೆಯೋಕ್ಕಾಗದೆ, ನೋಡಿ ಮಲ್ಲಿ ಅವರೇ, ನಿಮ್ಮದು ಏನೇ ಕೂಡ ಪುರಾಣ ಹೇಳೋದಿದ್ರೂ ಕೂಡ ಅದನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ, ನಿಮ್ಮ ಉಪದೇಶ ನನಗೆ ಬೇಕಾಗಿಲ್ಲ, ನನಗದ್ರ ಅವಶ್ಯಕತೆ ಇಲ್ಲ, ನನಗೆ ಏನು ಮಾಡಬೇಕು ಅಂತ ಗೊತ್ತಿದೆ, ನಿಮ್ಮ ನೀರು ನನಗಿಲ್ಲ ಅಂತ ಹೇಳಿ ಹೇಳ್ತಾಳೆ. ಅದನ್ನು ಕೇಳಿ ಮಲ್ಲಿ ಬೇಜಾರಾಗಿ ಹೊರಟೋಗ್ತಾಳೆ. ಹಾಗೆ ಇನ್ನೊಂದು ಕಡೆ ಭೂಮಿಕಾ ಅವ್ರ ಅಪ್ಪ ಅಮ್ಮನ ಹತ್ರ ಕೂತ್ಕೊಂಡು ಮಾತಾಡ್ತಾ ಇರ್ತಾಳೆ ಜ್ಯೂಸ್ ಕುಡಿತಾ. ಆವಾಗ ಅವ್ರ ಅಮ್ಮ ಅವ್ರ ಅಪ್ಪ ಕೇಳ್ತಾ ಇರ್ತಾರೆ, ಏನು ಇವಾಗ ಅಪೇಕ್ಷೆ ಹೇಗಿದ್ದಾಳೆ, ಮನೇಲಿ ಅಡ್ಜಸ್ಟ್ ಆಗಿದ್ದಾಳ ಅಂತ ಅಂದ್ಕೊಂಡ ಕೇಳ್ತಾ ಇರ್ತಾರೆ. ಆಗ ಭೂಮಿಕಾ ಸುಳ್ಳು ಹೇಳ್ತಾಳೆ, ಹೌದಪ್ಪ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾಳೆ, ಈ ನಮ್ಮನೇಲಿ ಹೆಂಗೆ ಚಿನ್ಕುರುಳಿ ಥರ ಇದ್ಲಲ್ವ, ಬಟ್ ಇಲ್ಲ ಆ ರೀತಿ ಇಲ್ಲ, ತುಂಬ ಮೆಚೂರ್ಡಾಗಿ ಬಿಹೇವ್ ಮಾಡ್ತಾಳೆ, ಎಲ್ಲರಿಗೂ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾಳೆ, ಹಾಗೆ ಎಲ್ಲ ಜವಾಬ್ದಾರಿಗಳನ್ನ ತುಂಬ ಚೆನ್ನಾಗಿ ನೋಡ್ಕೊತಾ ಹೋಗ್ತಾ ಇದ್ದಾಳೆ, ನಿಮ್ಮಿಬ್ಬರನ್ನಂತೂ ಅವಳು ತುಂಬಾ ಮಿಸ್ ಮಾಡಿಕೊಂಡ್ಲು, ಆದರೆ ಅವಳಿಗೂ ಕೂಡ ಸ್ವಲ್ಪ ಬೇಜಾರಿರುತ್ತೆ ಅಲ್ವ, ಹಾಗಾಗಿ ಅವಳು ಕೂಡ ತೋರಿಸ್ಕೊಳಕ್ಕಾಗಿಲ್ಲ ಅಷ್ಟೇ, ಪದೇ ಪದೇ ನಿಮ್ಮ ಬಗ್ಗೆ ಅಂತೂ ಮಾತಾಡ್ತಾನೆ ಇರ್ತಾಳೆ, ಕೇಳ್ತಾನೆ ಇರ್ತಾಳೆ ಅಂತ ಹೇಳಿದಾಗ ಅವ್ರ ಅಮ್ಮಂಗೆ ಖುಷಿ ಆಗ್ತಿರುತ್ತೆ. ಬಟ್ ಆದರೆ ಅವರಪ್ಪ, ಅಲ್ಲಮ್ಮ ಭೂಮಿಕಾ, ನೀನು ನಿಜವಾಗ್ಲೂ ನಮ್ಮ ಹತ್ರ ನಿಜ ಹೇಳ್ತಾ ಇದೀಯಾ ಅಥವಾ ನಮಗೆ ಬೇಜಾರಾಗಬಾರ್ದು ಅಂತ ಸುಳ್ಳು ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಅಯ್ಯೋ ಇಲ್ಲಪ್ಪ, ನಾನು ಯಾಕೆ ಸುಳ್ಳು ಹೇಳಿ, ನಿಜನೇ ಹೇಳ್ತಾ ಇದ್ದೀನಿ, ಅವಳು ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೊಂಡ್ಲು ಅಂತ ಅಂದಾಗ ಅದನ್ನು ಕೇಳಿ ಅವರಿಬ್ಬರು ತುಂಬಾ ಎಕ್ಸೈಟ್ ಆಗ್ತಾರೆ. ನೀನು ಹೇಳ್ತಾ ಕೇಳ್ತಾ ಇದ್ರೆ ಎಷ್ಟೊತ್ತಿಗೆ ಅಪೇಕ್ಷೆನ ಮಾತಾಡಿಸ್ತೀವೋ ಅಂತ ಅನಿಸ್ತಾ ಇದೆ, ಮೊದಲು ಹೋಗಿ ಅವಳನ್ನ ಮಾತಾಡ್ಸೋಣ ಬನ್ನಿರಿ ಅಂತ ಹೇಳಿ ಗಂಡ ಹೆಂಡತಿ ಇಬ್ಬರು ಕೂಡ ಅಪೇಕ್ಷೆನ ಮಾತಾಡ್ಸೋಕೆ ಹೋಗ್ತಾರೆ. ಅಲ್ಲಿ ಹೋಗಿ ಅವ್ರ ಅಮ್ಮ ಹಿಂದೆಯಿಂದ ಕಣ್ಣು ಮುಚ್ಚುತ್ತಾರೆ. ಆಗ ಅವಳು ಪಾರ್ಥ ಅಂತ ಹೇಳಿದಾಗ, ಪಾರ್ಥ ಅಂತೆ, ಪಾರ್ಥ ನಾನು ಕಣೆ ಅಂತ ಅಂದಾಗ ಅವಳು ನೀವಾ ಅಂತ ಹೇಳ್ತಾರೆ. ಯಾಕೆ ಅಪ್ಪಿ ಹೀಗಿದೆಯಾ, ನೀನು ನೋಡಿ ಖುಷಿ ಆಗಲಿಲ್ವಾ, ನೀನು ನೋಡೋಕ್ಕೋಸ್ಕರ ನಾವು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ, ನೀನು ಯಾಕೆ ಕೆಳಗಡೆ ಬರಲೇ ಇಲ್ಲ ಅಂತ ಅವ್ರ ಅಮ್ಮ ಹೇಳ್ತಾಳೆ. ನೀವು ನನ್ನನ್ನೇ ನೋಡೋಕೆ ಬಂದಿಲ್ಲ ಬಿಡಿ, ನಾನು ಅಷ್ಟು ದಿನ ಫೋನ್ ಮಾಡಿದ್ದೀನಿ, ಫೋನ್ ರಿಸೀವ್ ಮಾಡೋಕ್ಕಾಗಿಲ್ಲ, ನನ್ನ ಹತ್ರ ಮಾತಾಡೋಕ್ಕಾಗಿಲ್ಲ, ಇಷ್ಟು ದಿನ ಬಂದು ನೋಡ್ತಾ ಇರೋರು ಇವಾಗ ಬಂದು ನೋಡ್ತಾ ಇದ್ದೀರಾ, ಸೊ ನಿಮಗೆ ನನ್ನ ಅವಶ್ಯಕತೆ ಏನಿಲ್ಲ, ನೀವು ನನ್ನೇ ನೋಡೋಕೆ ಬಂದಿಲ್ಲ, ಅಕ್ಕನೋ ಭಾವನೋ ಯಾರೋ ಹೇಳಿ ಕಳಿಸಿರ್ತಾರೆ ಅಂತ ಹೇಳಿ ಅವರನ್ನು ನೋಡೋಕ್ಕೋಸ್ಕರ ಬಂದಿದ್ದೀರಾ ಅಷ್ಟೇ, ಸೊ ನನ್ನನ್ನೇ ನೋಡೋಕೆ ಬಂದಿಲ್ಲ ಅಲ್ವಾ, ಮತ್ತ್ಯಾಕೆ ಈ ಮಾತುಕತೆ ಈ ಡ್ರಾಮಾ ಅಂತ ಹೇಳಿ ಹೇಳ್ತಾಳೆ. ಹಾಗೆಯೇ ಅವ್ರ ಅಪ್ಪಂಗೂ ಕೂಡ ಬೈತಾನೆ, ನೀವು ನೋಡಿದ್ರೆ ಮೇಷ್ಟ್ರಂತೆ, ಬೇರೆಯವರಿಗೆ ಪುರಾಣ ಹೇಳ್ತಾರೆ, ಬೇರೆಯವರಿಗೆ ಉಪದೇಶ ಮಾಡೋಕೆ ಹೋಗ್ತಾರೆ, ಆದರೆ ನಿಮ್ಮ ವಿಷಯದಲ್ಲಿ ಗೊತ್ತಾಗ್ತಾ ಇದೆ, ನಿಮ್ಮ ವಿಷಯದಲ್ಲಿ ಇರೋದು ಪ್ರತಿಯೊಂದು ವಿಷಯನೂ ಕೂಡ ಬರೀ ಪುಸ್ತಕದ ಬದನೆಕಾಯಿ ಅಂತ ಹೇಳಿ ಮೊದಲು ಇಲ್ಲಿಂದ ಹೊರಟೋಗಿ, ನಿಮ್ಮ ಹತ್ರ ಮಾತಾಡೋಕೆ ನನಗೇನು ವಿಚಾರ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡಿದ್ದಂತಹ ಗೌತಮ್ ಇದನ್ನು, ಅಪೇಕ್ಷಾ ಏನಾಗಿದೆ ನಿನಗೆ, ಏನಂತ ಮಾತಾಡ್ತಾ ಇದೀಯಾ, ನಿಂಗೆ ತಲೆ ಸರಿ ಇದೆಯಾ ಇಲ್ವಾ ಅಂತ ಹೇಳಿ ಬಂದುಬಿಟ್ಟು ಬೈಲಿಕ್ಕೆ ಶುರು ಮಾಡ್ತಾನೆ. ನೀನೇನು ಮಾಡ್ತಿದ್ದೀಯ ಅಪೇಕ್ಷಾ, ನಿನಗೆ ಗೊತ್ತಾಗ್ತಾ ಇದೆಯಾ, ಅಪ್ಪ ಅಮ್ಮ ಅಷ್ಟು ದೂರದಿಂದ ನಿನ್ನ ನೋಡೋಕೆ ಬಂದಿದ್ದಾರೆ, ನೀನು ಅವರನ್ನು ಖುಷಿಯಾಗಿ ಮಾತಾಡ್ಸೋದು ಬಿಟ್ಬಿಟ್ಟು ಈ ಥರ ಮಾತಾಡ್ತಾ ಇದೀಯಲ್ಲ, ಯಾಕೆ? ತಪ್ಪನ್ನು ಅವ್ರು ಮಾತ್ರನ ಮಾಡೋದು, ನೀನು ತಪ್ಪು ಮಾಡಲ್ವಾ? ನಿನ್ನ ಮದುವೆ ಆಗ್ತಾ ಇದೆ ಅಂತ ತಿಳಿದಾಗ ನೀನು ನಮ್ಮನೆ ಸೊಸೆಯಾಗಿ ಬರ್ತೀಯ ಅಂತ ಹೇಳಿ ನಾನು ತುಂಬಾ ಖುಷಿ ಪಟ್ಟಿದ್ದೆ, ಆದರೆ ಅವತ್ತೆಷ್ಟು ಖುಷಿ ಪಟ್ಟಿದ್ದೆ, ಇವತ್ತು ಅಷ್ಟೇ ಬೇಜಾರಾಗ್ತಿದೆ. I am so sorry to say this ಅಂತ ಹೇಳ್ತಾನೆ. ಹಾಗೆಯೇ ಯಾಕೆ ನಿನಗೆ ಅಪ್ಪ ಅಮ್ಮ ಏನು ಮಾಡೇ ಇಲ್ವಾ, ನಿನಗೆ ಮದುವೆ ಆದಮೇಲೆ ಸಿಚುವೇಶನ್ ಹೇಗಿತ್ತು, ಮದುವೆ ದಿನ ಸಿಚುವೇಶನ್ ಹೇಗಿತ್ತು ಅಂತ ಗೊತ್ತಿದೆ, ಅದಕ್ಕೆ ತಕ್ಕಂತೆ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ, ತಪ್ಪು ಅಂತ ನಾನು ತಪ್ಪಿಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಿನಗೆ ಮದುವೆ ದಿನದ್ದು ಮದುವೆ ಆದಮೇಲೆ ಮಾತ್ರ ಕಾಣಿಸ್ತಾ ಇದೆಯೇ ಹೊರತು ಅದಕ್ಕೆ ಮುಂಚೆ ನಿನ್ನ ಸಾಕಿ ಬೆಳೆಸೋದಕ್ಕೆ ಅವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ, ನಿನ್ನ ಕೆರಿಯರ್ನ ಬಿಲ್ಡ್ ಮಾಡೋಕ್ಕೋಸ್ಕರ ಅವ್ರು ಎಷ್ಟು ಬೆವರು ಸುರಿಸಿದ್ದಾರೆ ಅನ್ನೋದು ಅರ್ಥ ಆಗಿಲ್ವಾ? ಅಮ್ಮ ನಮ್ಮನ್ನು 9 ತಿಂಗಳು ಹೆತ್ತು ಹೊರಬಹುದು, ಆದರೆ ಅಪ್ಪ ನಮ್ಮನ್ನು ಸಾಕೋದಕ್ಕೋಸ್ಕರ ಇಡೀ ಜೀವನ ಪೂರ್ತಿ ಬೆವರು ಸುರಿಸ್ತಿರ್ತಾನೆ. ಹೆಗ್ಲ ಮೇಲೆ ಕೂರಿಸ್ಕೊಂಡು ಅವ್ನು ಕಾಣದೇ ಇರೋ ಪ್ರಪಂಚನ ನಮಗೆ ತೋರಿಸಿರ್ತಾನೆ. ಅದೆಲ್ಲ ಯಾಕೆ ನಿನಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಸೊ ನಾನೀಗ ಹೇಳ್ತಾ ಇದ್ದೀನಿ ಅಂತೇಳಿ ನೀನು ಬೇಜಾರಾದರೂ ಪರವಾಗಿಲ್ಲ, ಮೊದಲು ಅವ್ರಿಗೆ ಸಾರಿ ಕೇಳು ಅಂತ ಹೇಳ್ತಾನೆ. ಹಾಗೆ ಹೇಳಿದಾಗ ಅಪೇಕ್ಷೆಗೆ ಇಷ್ಟ ಆಗಲ್ಲ, ಆದರೂ ಕೂಡ ಅವ್ಳ ಮುಖ ನೋಡಿ ಮೊದಲು ಸಾರಿ ಕೇಳು ಅಂತ ಗೌತಮ್ ಹೇಳಿದಾಗ ಸಾರಿ ಅಂತ ಹೇಳಿಬಿಟ್ಟು ಎಲ್ಲರೂ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಅಲ್ಲಿ ಭೂಮಿಕಾ, ಗೌತಮ್ ಜೊತೆಗೆ ಅವ್ರ ಅಪ್ಪ ಅಮ್ಮ ಇರ್ತಾರೆ. ಅದಾದ ನಂತರ ಗೌತಮ್ಗೆ ಭೂಮಿಕಾ ಅವ್ರ ಅಪ್ಪ ಇದ್ದವನು ತುಂಬಾ thanks ಅಳಿ ಅಂದರೆ ನೀವು ಯಾವಾಗಲೂ ಕೂಡ ನಮ್ಮ ಮಕ್ಳ ಸ್ಥಾನದಲ್ಲಿ ನಿಂತು ನಮ್ಮ ಗೌರವನ ಎತ್ತಿಡಿತೀರ ಅಂತ ಹೇಳಿದಾಗ ಗೌತಮ್ ಹಾಗೇನೆ, ಇಲ್ಲ ಮಾವ ಹಾಗೇನಿಲ್ಲ ಬಿಡಿ, ಅವಳೇನೋ ಚಿಕ್ಕೋಳಲ್ವ ಹಾಗೆ ಆಡ್ತಾ ಇದ್ದಾಳೆ ಅಂತ ಹೇಳ್ತಾನೆ. ಸರಿ ಅಂತ ಹೇಳಿ ಭೂಮಿಕಾ ಕೂಡ ನೋಡಿ ಅವಳು ಹೇಗೆ ಅಂತ ನಿಮಗೆ ಗೊತ್ತಲ್ವ, ನೀವಿಬ್ಬರು ದಯವಿಟ್ಟು ಈ ವಿಚಾರನ ಮನಸ್ಸಿಗೆ ಹಚ್ಕೊಂಡು ಕೊರ್ಗೋದಿಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾಳೆ. ಅವರಮ್ಮ ನಾನು ಏನು ಕೊರ್ಗೋಲ್ಲ ಬಿಡು, ಅವಳು ಚಿಕ್ಕೋಳಲ್ವಾ ಗೊತ್ತಾಗುತ್ತೆ, ನೀನು ಮೊದಲು ಈ ವಿಷಯನ ಕೊರಗಬೇಡ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಹಾಗೆ ಮಾತಾಡುವಾಗ ಸದಾಶಿವ ಇದ್ದವನು, ಅಲ್ಲ ಮಂದಾಕಿನಿ ನಾವು ಈ ವಿಚಾರ ಮಾತಾಡ್ತಾ ಮಾತಾಡ್ತಾ ಇಲ್ಲಿಗೆ ಬಂದಿದ್ದ ವಿಷಯನೇ ಮರ್ತ್ಬಿಟ್ವಲ್ಲ ಅಂದಾಗ ಅಯ್ಯೋ ಹೌದಲ್ವ ಅಂತ ನೆನೆಸ್ಕೋತಾರೆ. ಅವ ಭೂಮಿಕಾ ಗೌತಮ್ ಏನೋ ವಿಚಾರ ಅಂತ ಅಂದಾಗ ನಮ್ಮ ಮಗ ಮನೆ ಕಟ್ಟಿಸ್ತಾ ಇದ್ದಾನೆ, ಗೃಹ ಪ್ರವೇಶಕ್ಕೆ ನಿಮ್ಮನ್ನು ಆಹ್ವಾನ ಮಾಡೋಣ ಅಂತಲೇ ಬಂದ್ವಿ ಅಂತ ಹೇಳಿದಾಗ ಹೌದಾ ಏನಿದು ಗೊತ್ತೇ ಇಲ್ವಲ್ಲ ವಿಚಾರ ಅಂತ ಭೂಮಿಕಾನು ಕೂಡ ಹೇಳಿದಾಗ ಇದು ನಮಗೂ ಕೂಡ ಸರ್ಪ್ರೈಸ್ ಅಮ್ಮ, ಅವನು ನಮಗೂ ಕೂಡ ಸರ್ಪ್ರೈಸಾಗಿ ಈ ವಿಚಾರನ ಮಾಡ್ತಾ ಇರೋದು, ಅದು ಗೃಹ ಪ್ರವೇಶ ಇದೆ ಅದಕ್ಕೆ ಕರೆಯೋಣ ಅಂತ ಬಂದಿದ್ದೀವಿ ಅಂತ ಹೇಳ್ತಾರೆ. ಹಾಗೆ ಗೌತಮ್ ಕೂಡ ತುಂಬಾ ಖುಷಿ ಆಯಿತು ಬಿಡಿ, ಹಾಗಾದರೆ ಅವ್ನ ಬಿಸ್ನೆಸ್ ಚೆನ್ನಾಗಿ ಆಗ್ತಿದೆ ಅಂತಲೇ ಅರ್ಥ, ಚೆನ್ನಾಗಿದ್ದಾರೆ ಅವರು ಬಿಡಿ ಅಂತ ಹೇಳ್ತಾನೆ. ಇದಕ್ಕೆಲ್ಲ ನಿಮ್ಮ ಒಂದು ಸಪೋರ್ಟೇ ಕಾರಣ ಅಳಿ ಅಂದರೆ ನೀವು ಅವತ್ತು ಅವ್ನಿಗೆ ಬೆಂಬಲವಾಗಿ ನಿಂತು ಕೈ ಹಿಡಿಲಿಲ್ಲ ಅಂದರೆ ಇವತ್ತು ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಮತ್ತು ಅವರು ಮನೆ ಮುಂದೆ ಎಲ್ಲರನ್ನೂ ಕೂಡ ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡ್ತಾರೆ. ಹಾಗೆ ಗೌತಮ್ ಅವರ ಅಮ್ಮಂಗೋಸ್ಕರ ಒಂದು ಸ್ಯಾರಿ ತಂದಿರ್ತಾರೆ. ಆ ಸ್ಯಾರಿ ಹಾಗೆ ಇನ್ವಿಟೇಷನ್ನ ಕೊಟ್ಬಿಟ್ಟು ಅವರೆಲ್ಲರನ್ನೂ ಕೂಡ ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡ್ತಾರೆ. ಇದಿಷ್ಟು ಸ್ನೇಹಿತರೆ ಬುಧವಾರದ ಸಂಚಿಕೆ ಆಗಿತ್ತು. I hope ಇವತ್ತಿನ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching. Take care. Bye.